ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಯಾವುದೇ ಹಬ್ಬ ಬಂದರೆ ಎಲ್ಲರ ಮನೆಯಲ್ಲೂ ಸಂಭ್ರಮ ಸಡಗರ ಕಂಡುಬರುತ್ತದೆ. ಹೊಸ ಬಟ್ಟೆಗಳನ್ನು ಧರಿಸಿ ಸಂತೋಷದಿಂದ ಹಬ್ಬ ಆಚರಣೆ ಮಾಡುತ್ತಾರೆ. ಈಗ ಮುಸ್ಲಿಂ ಸಮುದಾಯದ ಪವಿತ್ರ ಮಾಸ ರಂಜಾನ್ ನಡೆಯುತ್ತಿದೆ. ಮುಂಬರುವ ಏಪ್ರಿಲ್ 11ನೇ ತಾರೀಕಿಗೆ ರಂಜಾನ್ ತಿಂಗಳು ಮುಕ್ತಾಯಗೊಳ್ಳಲಿದ್ದು, ಅಂದು ಎಲ್ಲರ ಮನೆಯಲ್ಲೂ ಹಬ್ಬದ ಸಂಭ್ರಮ ಕಂಡುಬರಲಿದೆ. ನಾವೆಲ್ಲರೂ ಹಬ್ಬ ಆಚರಣೆ ಮಾಡಲು ಹೊಸ ಬಟ್ಟೆಗಳನ್ನು ಖರೀದಿಸಿಕೊಂಡು ಸಂತೋಷದಿಂದ ನಮ್ಮ ಮನೆಯಲ್ಲಿ ಸಂಭ್ರಮದಿಂದ ಹಬ್ಬ ಆಚರಣೆ ಮಾಡುವ ಸಮಯದಲ್ಲಿ ಈ ಸಮಾಜದಲ್ಲಿ ಇರುವ ನಿರ್ಗತಿಕ ಹಾಗೂ ತಂದೆ ತಾಯಿ ಇಲ್ಲದೆ ಅಥವಾ ತಾಯಿ ಇದ್ದು ತಂದೆ ಇಲ್ಲದೆ ಇರುವ ಮಕ್ಕಳು ಹೊಸ ಬಟ್ಟೆ ಖರೀದಿ ಮಾಡಿಕೊಂಡು ಹಬ್ಬ ಆಚರಣೆ ಮಾಡಲು ತುಂಬ ಕಷ್ಟಕರದ ಸಂಗತಿ. ಕೆಲವವರು ಹೇಳಿಕೊಳ್ಳುತ್ತಾರೆ, ಆದರೆ ಕೆಲವವರು ತಮ್ಮ ನೋವು ತಮ್ಮ ಮನಸ್ಸಿನಲ್ಲೇ ಇಟ್ಟುಕೊಂಡು ಬೇರೆಯವರು ಸಂತೋಷದಿಂದ ಇರುವವನ್ನು ನೋಡಿ ತಾವು ಮನಸ್ಸಿನಲ್ಲಿಯೇ ಸಂತೋಷ ಪಡುತ್ತಾರೆ. ಸಮಾಜದಲ್ಲಿ ಇರುವ ಅನಾಥ ಮಕ್ಕಳಿರಲಿ, ತಂದೆ ತಾಯಿ ಇಲ್ಲದೆ ಮಕ್ಕಳು ಎಲ್ಲರೂ ಕೂಡ ಸಂತೋಷದಿಂದ ಹಬ್ಬ ಆಚರಣೆ ಮಾಡಬೇಕು ಎಂಬ ದೃಷ್ಟಿಯಿಂದ ಸಾಗರದ ಹೆಸರಾಂತ ಸಂಸ್ಥೆ ಒಂದು ಮುಂದಾಗಿದೆ. ಹೌದು, ಹಲವು ವರ್ಷಗಳಿಂದ ಸಾಗರ ನಗರ ಸೇರಿದಂತೆ ತಾಲೂಕಿನ ವಿವಿಧ ಕಡೆ ಸಾಮಾಜಿಕ ಕಾರ್ಯಗಳನ್ನು ಮಾಡುವ ಮೂಲಕ ಬಡ ಕುಟುಂಬಗಳಿಗೆ ಸಾಥ್ ನೀಡಿಕೊಂಡು ಬರುತ್ತಿರುವ ಸಾಗರದ ಸಫಾ ಬೈತುಲ್ ಮಾಲ್ ಟ್ರಸ್ಟ್ ಈ ಬಾರಿ ವಿಶೇಷವಾಗಿ ತಮ್ಮ ಸಾಮಾಜಿಕ ಕಾರ್ಯ ಪ್ರಾರಂಭಿಸಿದ್ದು, ನಗರ ವ್ಯಾಪ್ತಿಯಲ್ಲಿ ಇರುವ ತಂದೆ ತಾಯಿ ಇಲ್ಲದ ಅನಾಥ ಮಕ್ಕಳನ್ನು ಪತ್ತೆ ಹಚ್ಚಿ ಮುಂಬರುವ ರಂಜಾನ್ ಹಬ್ಬಕ್ಕೆ ಆ ಮಕ್ಕಳು ಕೂಡ ಹೊಸ ಬಟ್ಟೆ ಹಾಕಿಕೊಂಡು ಸಂಭ್ರಮದಿಂದ ಹಬ್ಬ ಆಚರಣೆ ಮಾಡಿಕೊಳ್ಳಬೇಕು ಎಂಬ ಉದ್ದೇಶದಿಂದ ಸಾಗರದ ಹಿರಿಯ ವ್ಯಕ್ತಿ ದಿವಂಗತ ಮುನವ್ವರ್ ಸಾಬ್ರವರ ಕುಟುಂಬದ ಜೊತೆಗೂಡಿ ಅಂತಹ ಮಕ್ಕಳನ್ನು ಹೊಸ ಬಟ್ಟೆ, ಚಪ್ಪಲಿ ಸೇರಿದಂತೆ ವಿವಿಧ ವಸ್ತುಗಳನ್ನು ನೀಡುವ ಕೆಲಸ ಮಾಡಿದ್ದಾರೆ. ಇನ್ನು ವಿಶೇಷವೆಂದರೆ ಸಂಸ್ಥೆ ತಾವೇ ಖರೀದಿಸಿದ ಬಟ್ಟೆಯನ್ನು ನೀಡದೆ ಸ್ವತಃ ಅಂತಹ ಮಕ್ಕಳನ್ನೇ ಬಟ್ಟೆ ಅಂಗಡಿಗಳಿಗೆ ಕರೆದುಕೊಂಡು ಹೋಗಿ ಇಷ್ಟವಾದ ಬಟ್ಟೆಯನ್ನು ಆಯ್ಕೆ ಮಾಡಲು ಮಕ್ಕಳನ್ನು ತಿಳಿಸಿದ್ದು, ಆ ಮಕ್ಕಳು ತಮಗೆ ಇಷ್ಟವಾದ ಬಟ್ಟೆಯನ್ನು ಖರೀದಿಸಿಕೊಂಡಿದ್ದಾರೆ. ಒಟ್ಟಾರೆ ಸಫಾ ಬೈತುಲ್ ಮಾಲ್ ಟ್ರಸ್ಟ್ ಮಾಡುತ್ತಿರುವ ಕಾರ್ಯಕ್ಕೆ ಶ್ಲಾಘನೀಯ ವ್ಯಕ್ತವಾಗಿದೆ. ಕೇವಲ ಮಕ್ಕಳಿಗೆ ಬಟ್ಟೆ ನೀಡಿ ಸುಮ್ಮನೆ ಆಗದೆ ಹಬ್ಬದ ಸಂದರ್ಭದಲ್ಲಿ ಆ ಕುಟುಂಬಕ್ಕೆ ಆಹಾರದ ಪದಾರ್ಥಗಳ ಕಿಟ್ ನೀಡುವ ಕೆಲಸ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಟ್ರಸ್ಟ್ ಅಧ್ಯಕ್ಷರಾಗಿರುವ ಕಲೀಮುಲ್ಲಾ, ಹಾಜಿ ಮಕ್ಬೂಲ್ ಸಾಬ್, ಮೋಸಿನ್ ಖಾನ್, ನದೀಮ್, ತಬ್ರೇಜ್, ಮೌಲಾನಾ ಅರ್ಷಾದ್ ಸಾಬ್.
ಈ ದಿನ ನಮ್ಮ ಸಫಾ ಬೈತುಲ್ ಮಾಲ್ ವತಿಯಿಂದ, ಸಾಗರ ಶಾಖೆ ವತಿಯಿಂದ ಈ ನಮ್ಮ ಬಡ ಮಕ್ಕಳಿಗೆ, ಅಂದರೆ ಅನಾಥ ಮಕ್ಕಳಿಗೆ, ಅವರಿಗೆ 20 ಜನ ಮಕ್ಕಳಿಗೆ ಅವರು ಏನು ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಅಂಥವರಿಗೆ, ಯತೀಮ್ ಅವರು ಇದ್ದಾರೆ ಅಂಥವರಿಗೆ ನಮ್ಮ ಸಫಾ ಬೈತುಲ್ ಮಾಲ್ ವತಿಯಿಂದ 20 ಜನರ ಮಕ್ಕಳಿಗೆ ಅವರಿಗೆ ಬಟ್ಟೆ ಮತ್ತು ಶೂಗಳನ್ನು ಕೊಟ್ಟಿದ್ದೀವಿ. ಇದು ನಮ್ಮ ಸಂಸ್ಥೆಯ ಏನು ಸಫಾ ಬೈತುಲ್ ಮಾಲ್ ಸಂಸ್ಥೆ ಇದೆ, ಅದರಲ್ಲಿ ಒಂದು 15-16 ಐಟಮ್ಗಳಿದೆ. ಅದರಲ್ಲಿ ಇದೊಂದು ಸಮೇತನೂ ಬಡ ಮಕ್ಕಳಿಗೆ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ ಪ್ರಕಾರ ಸಫಾ ಬೈತುಲ್ ಮಾಲ್ ಅವರು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲರೂ ನಾವು ಸಮೇತ ಸೇರಿ ಈ ಸಫಾ ಬೈತುಲ್ ಮಾಲನ್ನು ಉನ್ನತ ರೀತಿಯಿಂದ ನಾವು ನಡೆಸಬೇಕು. ಆಮೇಲೆ ಊರಿನ ಏನು ಬಡ ಮತ್ತು ನಿಗರ್ತಿಯರು ಮಕ್ಕಳಿದ್ದಾರೆ ಅಂಥವರಿಗೆಲ್ಲ ಪ್ರೋತ್ಸಾಹ ಕೊಡಬೇಕು ಅಂತೇಳಿ ಏನು ಸಫಾ ಬೈತುಲ್ ಮಾಲ್ ಜೊತೆಗೆ ನಾವೇನು ಬಟ್ಟೆ ಕೊಟ್ಟಿದ್ವಿ, ನಮ್ಮ ಮಕ್ಕಳಿಗೆ ಯಾವ ರೀತಿ ಬಟ್ಟೆ ನಾವು ತಗೊಳ್ತೀವಿ ಆ ಬಟ್ಟೆಗಳನ್ನು ಅವರೇ ಸ್ವತಃ ಹೋಗಿ ಅಂಗಡಿಗಳಲ್ಲಿ ಹೋಗಿ ನೋಡಿದ್ದಾರೆ. ಆ ಬಟ್ಟೆ ಸಮೇತ ಅದೇ ಬಟ್ಟೆಯನ್ನು ಇವರು ಕೊಡಿಸಿದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಮಾನವಾಗಿ ಎಲ್ಲರೂ ಒಂದೇ ಇರಬೇಕು ಅಂತೇಳಿ ನಾವು ಮಾಡಿದ್ವಿ. ಆ ನಿಟ್ಟಿನಲ್ಲಿ ದೇವರು ಎಲ್ಲರಿಗೂ ಆಯುಷ ಆರೋಗ್ಯವನ್ನು ಕೊಡಲಿ. ಯಾಕಂದರೆ ಇದಕ್ಕೆಲ್ಲದೂ ಸಹಕಾರ ಕೊಟ್ಟಿದ್ದು ನಮ್ಮ ಹಿರಿಯರು, ಆಮೇಲೆ ನಮ್ಮ ಮುನೋರ್ ಸಾಬರು, ಶುಂಠಿ ಮಂಡಿ ಮುನೋರ್ ಸಾಬರು, ಅವ್ರ ನೆನಪಿನಲ್ಲಿ ನಾವು ಇದು ಕೊಟ್ಟಿದ್ದೀವಿ. ದೇವರು ಮಗ್ಫಿರತ್ ಮಾಡಲಿ ಅಂತ ಹೇಳ್ತಾ.
सफ़ा बैतुल माल रिफ़ाई खिदमत में 15 मदों में काम कर रहा हूँ। इस मरतबा सफ़ा बैतुल माल ने ख़याल किया कि बेवाओं में, मिस्कीनों में, बीमारों में, ज़रूरतमंदों में और गरीबों में, मोहताजों में इस तरह से खिदमत करता आ रहा है। सफ़ा बैतुल माल ने इससे पहले भी चंद यतीम बच्चों के नाम से उनको वज़ाइफ देने के ताल्लुक़ से एक तहरीक चलाई थी। अल्हम्दुलिल्लाह कई यतीम बच्चों को उसका वजीफ़ा मिल रहा है। इस मरतबा सफ़ा बैतुल माल ने यह सोचा कि शहर के जो यतीम तलबा हैं, जो जिनके बाप का साया सर से उठा है, अल्लाह के नबी सल्लल्लाहु अलैहि वसल्लम ने भी उन बच्चों से मोहब्बत की है और कहा है जो यतीम बच्चों के साथ है गोया कि वो मेरे साथ है। बच्चों को सफ़ा बैतुल माल से उनके लिए कपड़े और उनके लिए चप्पल और उनके लिए ईदी दी जाए। कपड़े भी ऐसा नहीं कि हम अपने मर्ज़ी से लेकर आएँ और जो कम कीमत में है या पुराना स्टॉक है इस तरह से कपड़े लेकर आएँ, अल्हम्दुलिल्लाह इस तरह से नहीं किया गया, बल्कि ख़ुद बच्चे को दुकान ले जाकर उसकी चॉइस, उसकी पसंद, उस यतीम बच्चे की पसंद, उसकी चॉइस, उसकी ख्वाहिश, उसकी ज़रूरत, जिस कपड़े के अंदर वो बच्चा खुश हो सकता है उस कपड़े को अल्हम्दुलिल्लाह उसे दिलाया गया और दिलवा कर उसे अल्हम्दुलिल्लाह आज दिया जा रहा है।
और इसके स्पॉन्सर, इसमें इसके अहल खैर, इसमें मदद देने वाले, इसके अंदर हमें हिम्मत देने वाले और इसकी मुआवनत करने वाले हमारे सरपरस्त साबिक़ जनाब अलहाज मरहूम बी नूरुद्दीन साहब हैं। तो उनकी जानिब से उनके फ़र्जंदान, उनके जो बच्चे हैं, उन बच्चों ने इस तरह से इसके अंदर हमारा स्पॉन्सर किया है और अहल खैर वो बने हैं। अल्लाह तबारक तआला मरहूम की बार बार मग़फ़िरत फ़रमाए, बार बार मग़फ़िरत फ़रमाए और उनके बच्चों को अल्लाह तबारक तआला बड़ा बेहतरीन मक़ाम अता फ़रमाए और उनकी ज़रूरतों को पूरी फ़रमाए। एक 5 मिनट में हमारे।